ತುಂಬ ತಮಾಷೆ ಅದು. ಯಾಕಂದರೆ ನಮಗೆ ಆ ಟೈಮಲ್ಲಿ, ನನಗೆ ಅಟ್ಲೀಸ್ಟ್ ಆ ಥರ ಒಂದು ಅವಾರ್ಡ್ ಇದೆ ಅಂತ ಗೊತ್ತಿರಲಿಲ್ಲ ನನಗೆ. ಅವಾರ್ಡ್ ಅಂದರೆ ಏನು ಅಥವಾ ಆ ಥರ ಎಲ್ಲ ಒಂದು ವಿಚಾರಗಳಿದೆ ಅಂತಲೂ ಗೊತ್ತಿರಲಿಲ್ಲ. ಸೊ ಇನ್ನೊಂದು cinema ಶೂಟಿಂಗ್ ಮಾಡ್ತಾ ಇದ್ದಾಗ ಅದು ಅನೌನ್ಸ್ ಆಯಿತು. ಸೊ ಶಂಕರ್‌ನಾಗ್ ಅವರು ಅಲ್ಲೇ ಬಂದರು. ಬಂದಿಷ್ಟೇ ಹೇಳಿದವರು, ಅಂದರೆ ಬೇರೆ ಏನೋ ಒಂದಷ್ಟು ಯಾವುದೋ ಇನ್ನೊಂದು ಡೇಟ್ಸ್ ಮತ್ತು ಅದೆಲ್ಲೋ ಹೋಗಬೇಕು ಅದೆಲ್ಲ ಮಾತಾಡಿ ಎಂಡಲ್ಲಿ ಹಾಂ ನಿನಗೆ ಸ್ಟೇಟ್ ಅವಾರ್ಡ್ ಬಂದಿದೆ ಅಂತಂದು. ಓಕೆ ಅಂತಂದೆ. ನನಗೆ ಗೊತ್ತಿಲ್ಲ ನನಗೆ ಏನದು ಅಂತ, ಏನು ಅದ್ರದ್ದು ಅದ್ರದ್ದು ಏನಂತಾರೆ ಅದರ ವ್ಯಾಲ್ಯೂ ಗೊತ್ತಿರಲಿಲ್ಲ ನನಗೆ.
ಸ್ಟೇಟ್ ಅವಾರ್ಡ್ ಅಂದ್ರೆ ಏನು? ಮಹತ್ವ ಏನು?
ಯಶವಂತಪುರದಲ್ಲಿ ಸಣ್ಣ ಮನೆಯಲ್ಲಿದ್ದ ನಾನು, ನನಗೆ ಅದರದ್ದೇನು ಗೊತ್ತಿಲ್ಲ. ಸರಿ ಓಕೆ, ಏನೋ ಅವಾರ್ಡ್ ಅವಾರ್ಡ್ ಅಂದರೆ ಏನೋ ಚೆನ್ನಾಗಿರೋದು ಅಂತ. ಆಮೇಲೆ ಅವ್ರು ಇಷ್ಟೇ ಹೇಳಿದ್ದು, ನೆಕ್ಸ್ಟ್ ಅವಾರ್ಡ್ ಬಂತು ಅಂತ ಏನೋ ತಲೆಗಿದು ಹಾಕ್ಕೊಂಬೇಡ, ನೀನೇನು ದೊಡ್ಡ actor ಅಲ್ಲ ನೀನು, ಇನ್ನೂ ಅಚೀವ್ ಮಾಡೋದು ತುಂಬ ಇದೆ, ಮರ್ತುಬಿಡು ಈಗಲೇ ಅಂತಂದರು. So I think I took that very seriously. ಏನೋ ಓಕೆ, ಸೊ ಆ ಥರ ಏನೋ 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 ಬಂದಿರಬೇಕು, ಅದೇನು ಅಂತ ಒಂದು ದೊಡ್ಡ ವಿಚಾರ ಅಲ್ಲ ಅಂತ ಅಂದ್ಕೊಂಡು ಅದಾದಮೇಲೆ ಅವ್ರನ್ನ ಇಂಪ್ರೆಸ್ ಮಾಡೋ ಒಂದು ತುಂಬಾ ಒಂದು ತಲೆಗೆ ಹೋಯಿತು. ಅಂದರೆ ಅವರೂ ಅಪ್ರಿಷಿಯೇಟ್ ಮಾಡಬೇಕು ನನ್ನ ಆ್ಯಕ್ಟಿಂಗ್ನ ಅಂತ. ಸೊ ಅದಾದಮೇಲೆ ಹಲವಾರು ಕಷ್ಟಕರ ರೋಲ್ಗಳನ್ನ, ಯಾಕಂದರೆ ಅಗೇನ್ ನಾನು ಸಾರಿ ಬ್ಯಾಕ್ ಟು Malgudi Days ಬರ್ತೀನಿ. ಯಾಕಂದರೆ ಅದು ಮಾಡುವಾಗ ಹಿಂದಿ ಒಂದು ವರ್ಡ್ ಬರ್ತಾ ಇರಲಿಲ್ಲ ನನಗೆ, ಇಂಗ್ಲೀಷು ಸರಿಯಾಗಿ ಮಾತಾಡೋಕ್ಕೆ ಬರ್ತಾ ಇರಲಿಲ್ಲ. ಬಟ್ ಆ ಪಾತ್ರ ಹಿಂದಿ ಇಂಗ್ಲೀಷ್ ಎರಡೂ ಒಟ್ಟೊಟ್ಟಿಗೆ ಶೂಟಿಂಗ್ ಮಾಡಿದ್ದು ನಾವು. ಸೊ ನಾರ್ಮಲ್ ಆ್ಯಕ್ಟಿಂಗ್ ಅಲ್ದಿರ ಪ್ರತಿ ಸೀನಲ್ಲಿ ಪ್ರತಿ ಶಾರ್ಟಲ್ಲೂ ಆ ಆ ಭಾಷೆ ಕಲಿತು ಅದರ ಅರ್ಥ ಕನ್ನಡದಲ್ಲಿ ಅರ್ಥ ಮಾಡಿಕೊಂಡು, ಅದಕ್ಕೆ next pause comma full stop ಅರ್ಥ ಮಾಡಿಕೊಂಡು ಆಮೇಲೆ ಎಕ್ಸ್ಪ್ರೆಷನ್ ಕೊಡೋದು ನನ್ನ ಪ್ರಕಾರ ಸ್ವಲ್ಪ ಕಷ್ಟನೇ. ಬಟ್ ಮಿಸ್ಟರ್ ಶಂಕರ್‌ನಾಗ್ ಫುಲ್ಲಿ ಅವ್ರಿಗೆ ಆ ಕ್ರೆಡಿಟ್ ಹೋಗ್ಬೇಕು. ಯಾಕಂದರೆ ಆ ಥರ ಒಬ್ಬ ಚಿಕ್ಕ ಹುಡುಗನ ಹತ್ರ ಕೆಲಸ ತೆಗೆಯೋದು ಅಥವಾ ಆ ಮಕ್ಕಳ ಹತ್ರ ಕೆಲಸ ತೆಗೆಯೋದು ಅಷ್ಟು ಈಸಿ ಅಲ್ಲ. ಈಗ ನನ್ಗೆ ನನ್ನ ಸಣ್ಣ ಇದ್ದಾನೆ, ಇವು ಎರಡು ಮಾತು ಕೇಳಲ್ಲ ನನ್ನ ಮಾತು. ಸೊ ಅವಾಗ ಅರ್ಥ ಆಗ್ತಾಯಿತ್ತು ಇವ್ರು ಎಷ್ಟು ಕಷ್ಟಪಟ್ಟು ನಮ್ಮ ಹತ್ರ ಕೆಲಸ ಮಾಡಿಸಿದ್ದಾರೆ ಅಂತ. ಖುಷಿಯಾಗಿದೆ.